ನಾಗೇಶಣ್ಣ ಅಂತಕ್ಕಂಥ ವ್ಯಕ್ತಿ ಈ ರಾಜ್ಯಕ್ಕೆ ಹಾಗೂ ನಮ್ಮ ಅದರಲ್ಲೂ ಕೂಡ ಸಕಲೇಶ್ಪುರಕ್ಕೆ ಒಂದು ತುಂಬಲಾರದ ನಷ್ಟ ಅಂತ ಹೇಳಿದ್ರು ಕೂಡ ತಪ್ಪಾಗಲಾರದು.
ಆತ ವ್ಯಕ್ತಿಯಾಗಿರಲಿಲ್ಲ, ಆತ ನಮಗೊಬ್ಬ ರಾಯಭಾರಿ ಅವರು.
ಕರ್ನಾಟಕ ರಾಜ್ಯದ ವಿಶೇಷ ಅಧಿಕಾರಿಯಾಗಿ ದೆಹಲಿಯಲ್ಲಿ ಕಾರ್ಯನಿರ್ವಹಿಸಿದ್ದ ನಿವೃತ್ತ ಉನ್ನತ ಅಧಿಕಾರಿ ಬೈಕೆರೆ ನಾಗೇಶ್ ರವರ ಅಂತ್ಯಕ್ರಿಯೆ ಸಕಲೇಶಪುರ ತಾಲೂಕಿನ ಬೈಕೆರೆ ಗ್ರಾಮದಲ್ಲಿ ನೆರವೇರಿತು. ಬಂಧು ಮಿತ್ರರು ಸೇರಿದಂತೆ ಸಹಸ್ರಾರು ಜನ ಅಂತಿಮ ದರ್ಶನವನ್ನ ಮಾಡಿದ್ರು. ಮೃತರ ಆತ್ಮಕ್ಕೆ ಶಾಂತಿ ಕೋರಿ ಕುಟುಂಬಕ್ಕೆ ದುಃಖ ಭರಿಸುವ ಶಕ್ತಿ ನೀಡಲಿ ಎಂದು ಪ್ರಾರ್ಥಿಸಿದ್ರು.
ಅದು ಸಾವು, ಅದು ಸಕಲೇಶ್ಪುರ, ಆಲೂರು, ಬೇಲೂರಿನ ಸಾವು. ಕಾರಣ, ಆತ ವ್ಯಕ್ತಿಯಾಗಿರ್ಲಿಲ್ಲ, ಆತ ನಮಗೊಬ್ಬ ರಾಯಭಾರಿ ಅವರು. ವಿಶೇಷವಾಗಿ ಮಲೆನಾಡಿನ ಭಾಗದ ಎಲ್ಲ ಸಮಸ್ಯೆಗಳಿಗೆ ಪರಿಹಾರನ ಹುಡುಕಿದಂತ ವ್ಯಕ್ತಿ. ಅವರು ಜೀವಂತವಾಗೇ ಇದ್ರು. ಅವರು ಡೆಲ್ಲಿಗೆ ಯಾರಾದ್ರೂ ನಮ್ಮ ಭಾಗದವ್ರು ಹೋಗ್ತಾರೆ ಅಂದ್ರೆ ಅವ್ರಿಗೊಂದು ಆಶಾಕಿರಣ ಇತ್ತು, ಅಲ್ಲಿ ನಾಗೇಶ್ ಇದ್ದಾರೆ ಅಂತ. ವರ್ಗ, ಜಾತಿ, ಮತ, ಪಂಥ ಬಿಟ್ಟು ಆ ಭಾಗದಿಂದ ಬಂದವರಿಗೆ ಅವರು ಸಹಾಯ ಮಾಡ್ತಾ ಇದ್ರು. ಅಷ್ಟೇ ಅಲ್ಲ, ಯುವಕರು ಆಡಳಿತ ಒಳಗಡೆ ಬರ್ಬೇಕು ನೀವು ಅಂತ ಹೇಳಿ ಪ್ರಚೋದನೆ ಮಾಡ್ತಿದ್ರು. UPSC exam ಕಟ್ಟಬೇಕು ನೀವು, KAS ಮಾಡಬೇಕು, IAS ಮಾಡಬೇಕು, ಕಾಂಪಿಟೇಟಿವ್ ಎಕ್ಸಾಮ್ ಒಳಗೆ ಬರಬೇಕು ಅಂತ ಹೇಳ್ತಿದ್ರು. ಕಾರಣ, ಆಡಳಿತ ಒಳಗಡೆ ನಾವು ಇದ್ರೆ ನಾನು ನೋಡಿದ್ದೀನಿ, ನೀವು ಕೂಡ ಹಾಗೆ ಮಾಡಬೇಕು ಅಂತ ಹೇಳ್ತಿದ್ರು. ಸಾಮಾನ್ಯ ಕುಟುಂಬದಲ್ಲಿ ಬಂದಂತ ಮನುಷ್ಯ. ಅಭಿವೃದ್ಧಿ ವಿಚಾರದಲ್ಲಿ ಇಲ್ಲಿ ಹೇಳ್ತಾ ಹೋದ್ರೆ ಬೇಜಾನಿದೆ. ನಾಗರದ ಸೇತುವೆ ಅವ್ರದ್ದು, ಕಬ್ಬಣ ಸೇತುವೆ ಕಾಲ್ದಾರಿ ಅವ್ರದ್ದು, ಆಳ್ವಳ್ಳಿ ಕಟ್ರವಳ್ಳಿ ರಸ್ತೆಗೆ ಅವ್ರು ಸಹಾಯ ಮಾಡಿದ್ದಾರೆ. ಇವತ್ತು ನಾನೇನು ಇವತ್ತು ಕುಡಿಯ ನೀರಿನ ಹೇಮಾವತಿ ನದಿಗೆ ಅಡ್ಲಾಗ್ ಕಟ್ಟದಂತ ಇದ್ರಲ್ಲ, ಅವ್ರ ಸಹಕಾರ ಇದೆ. ಅವ್ರು ನನಗೆ 4 ಕೋಟಿ ರೂಪಾಯಿ ಕೇಂದ್ರ ಸರ್ಕಾರದಿಂದ ಕೊಡ್ಸಿದ್ರು. ನಾನು ರಾಜ್ಯ ಸರ್ಕಾರದಿಂದ 4 ಕೋಟಿ, ಅವತ್ತಿನ 8 ಕೋಟಿ. ಇವತ್ತಿನ ಇರ್ತಕ್ಕಂಥ ಸಕಲೇಶ್ಪುರದ ಕೆರೆ ಅವರ ಸಹಾಯ ಇದೆ. ನಾಗೇಶ್ ಅಧಿಕೃತವಾಗಿ ಒಬ್ಬ ವಕ್ತಾರ, ಅಧಿಕೃತವಾದ ನಿಜವಾದ ಪಾರ್ಲಿಮೆಂಟ್ ಸದಸ್ಯನ ಕೆಲಸನ ಅವರೇ ಮಾಡ್ತಿದ್ರು. ನಮ್ಗೊಬ್ಬ ಪಾರ್ಲಿಮೆಂಟ್ ಸದಸ್ಯ ಆತ, ಅಘೋಷಿತ ಪಾರ್ಲಿಮೆಂಟ್ ಸದಸ್ಯರ ಕೆಲಸ ಮಾಡಿದ್ದಾರೆ. ಇಂಥ ವ್ಯಕ್ತಿ ಕಳ್ಕೊಳ್ಳೋದ್ರಿಂದ ಸಾಮಾನ್ಯ ಜನರಿಗೆ, ಪಾಪದವರಿಗೆ ಈ ವೆಸ್ಟರ್ನ್ ಘಾಟಿನ ಸಮಸ್ಯೆಗಳ ಪರಿಹಾರ ಮಾಡ್ತಕ್ಕಂಥ ಕೇಂದ್ರ ಸರ್ಕಾರದಿಂದ ಒಬ್ಬ ವಕ್ತಾರ ನಮ್ಗಿಲ್ಲ ಈಗ. ಅವರ ಆತ್ಮಕ್ಕೆ ಶಾಂತಿ ಕೋರೋಣ, ಇನ್ನೊಬ್ಬ ನಾಗೇಶ್ ಬರಲಿ, ಆ ಪಾತ್ರನ ವಹಿಸ್ಕೊಡ್ಲಿ ಅಂತ ಆಶಯ ಮಾಡೋಣ.
ಇವತ್ತು ನಮ್ಮನ್ನೆಲ್ಲರೂ ಕೂಡ ಅಗಲಿದ್ದಾರೆ. ಖಂಡಿತವಾಗ್ಲೂ ಕೂಡ ಈ ರಾಜ್ಯಕ್ಕೆ ಹಾಗೂ ನಮ್ಮ ಅದರಲ್ಲೂ ಕೂಡ ಸಕಲೇಶ್ಪುರಕ್ಕೆ ಒಂದು ತುಂಬಲಾರದ ನಷ್ಟ ಅಂತ ಹೇಳಿದ್ರು ಕೂಡ ತಪ್ಪಾಗಲಾರದು. ಅಜಾತ ಶತ್ರು, ಒಬ್ಬ ಸಣ್ಣ ಮಗುಗೂ ಕೂಡ ಏಕವಚನದಲ್ಲಿ ಮಾತಾಡಿದವರಲ್ಲ, ಸಣ್ಣ ಮಕ್ಕಳಿಗೂ ಕೂಡ ಗೌರವಯುತವಾಗಿ ಮಾತಾಡ್ತಕ್ಕಂಥ ವ್ಯಕ್ತಿ. ಸಕಲೇಶಪುರ ಜನತೆಗೆ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳನ್ನ ಮಾಡಿ ಮುಂದೆ ಸಕಲೇಶಪುರಕ್ಕೆ ಹಲವಾರು ಕಾರ್ಯಗಳನ್ನ ಮಾಡಬೇಕು ಅಂತಕ್ಕಂಥ ಅವ್ರದ್ದು ಇಚ್ಛೆ ಇತ್ತು. ನಾನು ನಿನ್ನೆ ಅವರ ಪುಣ್ಯಸ್ಮರಣೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂತ ಸಂದರ್ಭದಲ್ಲಿ ಹಲವಾರು ಅವ್ರ ಮುಂದೆ ಏನನ್ನ ಮಾಡಬೇಕು ಅಂತಕ್ಕಂಥ ಇಚ್ಛೆ ಪಡಿಸಿದ್ರು, ಅದನ್ನ ತಮ್ಮ ಹತ್ರ ಕೊಡ್ತೀವಿ ಅಂತಕ್ಕಂಥ ಮಾತನ್ನ ಹೇಳಿದ್ದಾರೆ. ಖಂಡಿತವಾಗ್ಲೂ ಕೂಡ ಇಂಥ ಒಬ್ಬರು ವ್ಯಕ್ತಿಯನ್ನ ಆದರ್ಶವನ್ನ ನಾವೆಲ್ಲರೂ ಕೂಡ ಮೈಗೂಡಿಸ್ಕೋಬೇಕಾಗಿರೋ ಸಾಕಷ್ಟಿದೆ. ದೂರದ ದಿಲ್ಲಿಲಿದ್ರು ಕೂಡ ತನ್ನ ಊರಿನ ಬಗ್ಗೆ ಅಪಾರವಾದ ಪ್ರೀತಿ, ಅಪಾರವಾದ ಕಾಳಜಿ, ತನ್ನ ಹೆಸರಿನ ಪಕ್ಕದಲ್ಲೇ ಬೈಕೆರೆ ನಾಗೇಶ್ ಅಂತಕ್ಕಂಥ ಹೆಸರನ್ನ ಇಟ್ಕೊಂಡು ತನ್ನ ಊರಿನ ಮೇಲೆ ಎಷ್ಟು ಗೌರವ ಇದೆ ಅಂತಕ್ಕಂಥ ನಾನು ನೋಡ್ಬೋದು. ಬೈಕೆರೆ ಗ್ರಾಮಕ್ಕೆ ಬಂದ್ರೆ ಒಂದು ಮಾದರಿ ಗ್ರಾಮವನ್ನಾಗಿ ಮಾಡಿದ್ದಾರೆ. ಎಲ್ಲ ರಾಜಕಾರಣಿಗಳು ಕೂಡ ಅಥವಾ ಯಾವುದೇ ದೊಡ್ಡ ಅಧಿಕಾರಿಗಳು ಕೂಡ ಬೆಂಗಳೂರು ಡೆಲ್ಲಿಗೆ ಹೋದ್ಮೇಲೆ ತನ್ನ ಊರನ್ನ ಮರ್ತು ಬಿಡ್ತಾರೆ. ಬಟ್ ಇವರಲ್ಲಿ ಇರ್ತಕ್ಕಂಥ ದೊಡ್ಡ ಗುಣ ಏನು ಅಂದ್ರೆ, ನಾನು ಹುಟ್ಟಿರೋ ಊರಿಗೋಸ್ಕರ ಏನಾದ್ರು ಮಾಡಬೇಕು ಅಂತಕ್ಕಂಥ ಒಂದು ಉತ್ತಮ ಸಾಧನೆಯನ್ನ ಮಾಡಿದ್ದಾರೆ. ಭಗವಂತ ಅವರ ಕುಟುಂಬಕ್ಕೆ ಈ ನೋವನ್ನ ತಡ್ಕೊಳ್ತಕ್ಕಂಥ ಶಕ್ತಿಯನ್ನ ಕೊಡ್ಲಿ. ಖಂಡಿತವಾಗಿ
ಓದ್ತಾರಾಗಿದ್ದನು ಕೂಡ ನಾನು ಅವರ ಒಡನಾಟಿ ಆಗಿದ್ದೆ. ಅವರ ಮಾಡಿರ್ತಕ್ಕಂಥ ಕೆಲಸಗಳು ಭಾರಿ ಅಭೂತಪೂರ್ವವಾದಂಥ ಕೆಲಸಗಳು. ಈ ಭಾಗದ ಯಾರೇ ಜನ ಆಗಲಿ ಇಲ್ಲಿಗೆ ಬಂದ್ರೆ ಯಾವುದೇ ಸಮಸ್ಯೆ ಹೇಳಿದ್ರೆ ಕೂಡ ನೀನು ಯಾರು ಏನು ಯಾವ ಊರು ಅಂತ ಕೇಳ್ತಾ ಇರ್ಲಿಲ್ಲ. ಅವರ ಸಮಸ್ಯೆಗಳೇನಿದೆ ಅದನ್ನ ಬಗೆಹರಿಸ್ಕೊಳ್ಳೋ ನಿಟ್ಟಿನಲ್ಲಿ ಅವರ ಕೆಲಸ ಮಾಡ್ತಿದ್ರು. ನಮ್ಮ ಯಾವುದೇ ಸಮಸ್ಯೆಗಳನ್ನ ಅವ್ರು ಹೇಳ್ಕೊಂಡು ಹೋದಾಗ ಅವರು ನಮ್ಮ ಕೈಲಿ ಆಗೋದಿಲ್ಲ ಅಂತ ಹೇಳ್ತಿರ್ಲಿಲ್ಲ. ರೈಲ್ವೆ ಡಿಪಾರ್ಟ್ಮೆಂಟ್ ಅಲ್ಲಿ ಈ ಭಾಗದ ತುಂಬಾ ಜನಗಳಿಗೆ ಕೆಲಸ ಕೊಡಿಸಿದ್ದಾರೆ. ಮತ್ತೆ ಕೆಲವು ಟೈಮು ನಾನು ಇಲ್ಲಿ ಪ್ರತಿ ದಿವಸ ಅವ್ರು ಬಂದಾಗ ಇಲ್ಲಿ ನಾನು ಬರ್ತಾನೆ ಇರ್ತಿದ್ದೆ. ಆವಾಗ ಕೆಲವರು ಕೆಲಸದ ನಮ್ಗೆ ಏನಾದ್ರೂ ಕೆಲಸ ಕೊಡಿ ಅಂತ ಹೇಳೋರು. ಆವಾಗ ನಾನೇ ಹೇಳ್ತಿದ್ದವ್ರಿಗೆ, ನೀವು ಕೆಲಸ ಕೊಡಿ ಅಂತ ಅವ್ರನ್ನ ಕೇಳಿದ್ರೆ ಅವ್ರ ಕೈಲಿ ಕೆಲಸ ಇರೋದಿಲ್ಲ. ನೀವು ಎಲ್ಲಿ ಕೆಲಸ ಖಾಲಿ ಇದೆ ಅಂತ ಹೇಳ್ಬಿಟ್ಟು ಅದನ್ನ ನೋಡ್ಬಿಟ್ಟು ಅಪ್ಲೈ ಮಾಡಿಬಿಟ್ಟು ಆಮೇಲೆ ಅವ್ರ ಹತ್ರ ಬಂದ್ರೆ ಅವ್ರು ಏನಾದ್ರು ಸಹಾಯ ಮಾಡ್ಬೋದು. ಈ ನಿಟ್ಟಿನಲ್ಲಿ ನೀವು ಅವರು ಏನೋ ಒಂದು ಸಹಾಯ ಮಾಡ್ತಾರೆ ಅಂತ ಅವ್ರ ಮೇಲೆ ಕೂಡ ನೀವು ಒತ್ತಡ ಹಾಕಬಾರ್ದು ಅಂತ ಹೇಳ್ತಾ ಇದ್ದೆ. ಆಮೇಲೆ ಕೆಲವು ಅಧಿಕಾರಿಗಳು ಕೂಡ ನನಗೆ ಕೆಲವು ಅವರು ಎಷ್ಟು ಸರ್ವಿಸ್ ಮಾಡಿದಾರೆ, ಸರ್ವಿಸ್ ಮಾಡುವಾಗಲೂ ಕೂಡ ಎಷ್ಟು ಕಹಿ ಘಟನೆಗಳನ್ನ ಅನುಭವಿಸಿದ್ದಾರೆ ಅಂತ ನಾನು ಬಾರಿ ಚೆನ್ನಾಗಿ ಬಲ್ಲೆ. ಯಾಕೆಂದ್ರೆ ಕೆಲವು ಅಧಿಕಾರಿಗಳು ಆ ಕಡೆ ರಾಜಕಾರಣಿಗಳ ಹತ್ರ ಹೋಗಿ ಕೆಲವು ವಿಚಾರಗಳನ್ನ ಮಾತಾಡೋದು, ಇವ್ರ ಹತ್ರ ಬಂದು ಮಾತಾಡೋದು, ಕೆಲವು ಸಂದರ್ಭದಲ್ಲಿ ಯಾರು ನಾಗೇಶ್ ಯಾರು, ನಾಗೇಶ್ ಹೇಳಿದ ಕೆಲಸ ಮಾಡ್ತೀರಾ, ನಾನು ಹೇಳಿದ ಕೆಲಸ ಮಾಡ್ತೀರಲ್ಲ ಸಂದರ್ಭಗಳು ಕೂಡ ಸೃಷ್ಟಿಯಾಗಿತ್ತು. ಆಗ ನಾನು ಹೇಳಿದೆ ಕೆಲವರಿಗೆ, ನಾಗೇಶ್ ಅವರು ಅಧಿಕಾರಿ ಆಗಿದ್ದಾರೆ, ಆದ್ರೆ ಅವ್ರು ಮಾತಾ ಮಾಡ್ಬೇಕು ಅಂತಿಲ್ಲ, ಅಂದ್ರೆ ಮಾಡೋ ರೂಟ್ ಎಲ್ಲ ಅವ್ರಿಗೆ ಗೊತ್ತು. ಉದಾಹರಣೆಗೆ ಹೇಳ್ಬೇಕು ಅಂತಂದ್ರೆ 540 ಜನ ಎಂಪಿಗಳಿಗೆ ಇಡೀ ದೇಶದಲ್ಲಿ ಅವರು, ನಮ್ಮ ಕೆಲವರು ಹೇಳ್ತಾರೆ ನಮ್ಮ ತಾಲೂಕು ನಮ್ಮ ಜಿಲ್ಲೆ ಅಲ್ಲ, ಇಡೀ ನಮ್ಮ ದೇಶಕ್ಕೆ ಅವರು ದೊಡ್ಡ ಒಂದು ಕೊಡುಗೆ, ಒಂದು ಆಸ್ತಿ. ಯಾಕಂದ್ರೆ ಅವರು ಕಾಂಗ್ರೆಸ್ ಗೌರ್ಮೆಂಟ್ ನಲ್ಲಿ ಮನಮೋಹನ್ ಪ್ರಧಾನಿ ಆಗಿದ್ದಾಗ 540 ಎಂಪಿಗಳಿಗೆ ಎಂಪಿ ಕೋಟಾದಲ್ಲಿ ಯಾವ ಮೂಲದಲ್ಲಿ ಹಣ ತಗೊಳ್ಬೇಕು ಅನ್ನೋದು ಗೊತ್ತಿರ್ಲಿಲ್ಲ. ಒಂದು ಬುಕ್ಲೆಟ್ ಮಾಡಿಕೊಟ್ರು ಪ್ರತಿ ಎಂಪಿಗಳಿಗೆ, ಯಾವ ರೂಟಲ್ಲಿ ನೀವು ಹಣ ತಗೊಳ್ಬೇಕು ಅಂತ. ಅಲ್ಲಿ ಆವತ್ತಿನ ಪ್ರಧಾನಿಯವರು ಅವ್ರನ್ನ ಅಭಿನಂದಿಸಿದ್ರು. ಅವರ ಬುಕ್ಗೆ ಭಾರಿ ಮಹತ್ವ ಬಂತು. ಅದನ್ನ ನೋಡಿ ಕೆಲವು ಎಂಪಿಗಳು ಇದು ಮಾಡಿದ್ರು. ಆಮೇಲೆ ಯಾವುದೇ ರಸ್ತೆಗಳಿರ್ಲಿ, ಯಾವುದೇ ಕೆಲಸಗಳಲ್ಲಿ, ಈಗ ಆಲೋಳಿ ಕಟ್ಟಳಿ ಇರ್ಬೋದು, ರೈಲ್ವೆ ರೂಟ್ ಆದ್ಮೇಲೆ ಆ ರೂಟ್ಗೆ ಸಂಪರ್ಕನೇ ಇರ್ಲಿಲ್ಲ ಅಂತ ಬ್ರಿಡ್ಜ್ ಮಾಡಿಕೊಟ್ರು. ಹೇಮಾವತಿ ಬ್ರಿಡ್ಜ್ ಅಂತೂ ಫುಟ್ಪಾತ್ ಅನ್ನ ಮಾಡಿಕೊಟ್ರು. ನಮ್ಮ ಸಕಲೇಶಪುರದ ಹಳೆ ಸೇತುವೆಗಳಲ್ಲಿ ಫುಟ್ಪಾತ್ ಮಾಡಿಕೊಟ್ರು. ಆದ್ರೆ ದುರ್ದೈವ ಅಂತಂದ್ರೆ ಆ ನಾಗೇಶ್ ಅವ್ರನ್ನ ಬಳಸ್ಕೊಳ್ಳಕ್ಕೆ ನಮ್ಮ ಜಿಲ್ಲೆ, ನಮ್ಮ ತಾಲೂಕಿನ ಜನ ಯಾರು ಕೂಡ ಆಸಕ್ತಿಯನ್ನು ತೋರಿಸ್ಲಿಲ್ಲ, ಅವ್ರಿಗೆ ಸಪೋರ್ಟ್ ಮಾಡ್ಲಿಲ್ಲ. ಅವರು ಆಗತಕ್ಕಂತ ಕೆಲಸಗಳನ್ನ ತಡೆ ಹಿಡಿದ್ರೆ ಹೊರತು, ಆಗದಾಗ ಮಾಡಿದ್ರೆ ಹೊರತು ಅವ್ರನ್ನ ಫ್ರೀ ಆಗ್ಬಿಡ್ಲಿಲ್ಲ. ಕೆಲವು ಸಂದರ್ಭದಲ್ಲಿ ಅವರು ಹೇಳಿದ್ರು, ನನ್ನ ಹತ್ರ ಕೇಳಿದ್ರು, ಒಂದು ಭಾಗದಿಂದ MLAಗೆ ಕಂಟೆಸ್ಟ್ ಮಾಡಕ್ಕೆ ನನಗೆ ಒತ್ತಡ ಇದೆ ಅಂತ.
ರಿಪೋರ್ಟರ್ ಆಗಿ ದೆಹಲಿನಲ್ಲಿ 74ರಿಂದ, ಸಾರಿ, 1994ರಿಂದ 2000ವರೆಗೆ ನಾನಿದ್ದೆ. ಆ ಸಂದರ್ಭದಲ್ಲಿ ನಾಗೇಶ್ ಅವ್ರನ್ನ, ಅವರ ಕಾರ್ಯವೈಖರಿಯನ್ನು ನೋಡಿದ್ದೀನಿ, ಅವರ ಆತ್ಮೀಯತೆ ಬೆಳೀತು. ಅವರು ನಮಗೆ, ನಾನೀಗ ಬೆಂಗಳೂರಿನಲ್ಲಿರೋದು, ಬೆಂಗಳೂರಿಂದ ಇಲ್ಲಿಗೆ ಯಾಕೆ ಬಂದೆ ಅವ್ರನ್ನ ನೋಡೋದಕ್ಕೆ ಅಂದರೆ, ಒಂದು ಫ್ರೆಂಡ್ಶಿಪ್ನ ಬಾಂಡೇಜ್, ಆ ಒಂದು ಅವ್ರ ಜೊತೆಗಿದ್ದ ಅಂತ ಒಂದು ಸ್ನೇಹ ಅಷ್ಟೇ, ಇನ್ನೇನು ಬೇರೆ ಏನಿಲ್ಲ. ಆಮೇಲೆ ಅವ್ರ ಕಾರ್ಯವೈಖರಿ ನೋಡಿದ್ದೀನಿ ತುಂಬ. ನಾನು ಹುಟ್ಟಿರೋದೇ ಜನರಿಗೆ ಕೆಲಸ ಮಾಡೋಕ್ಕೆ ಅನ್ನೋ ಭಾವನೆ, ಆ ರೀತಿ ಕೆಲಸ ಮಾಡ್ತಾಯಿದ್ರು. ಒತ್ತಡದಲ್ಲಿ ಎಷ್ಟೇ ಜನ ಬಂದ್ರು, ಏನೇ ಇದಿದ್ರು ಕೂಡ ಯಾರ ಜೊತೆನೂ ಕೋಪ ಮಾಡ್ಕೊಳ್ತಿರ್ಲಿಲ್ಲ, ನಗುಮುಖದಲ್ಲಿ ಕೆಲಸ ಮಾಡ್ತಾಯಿದ್ರು ಅಂಥ ವ್ಯಕ್ತಿ. ಆಮೇಲೆ ನನ್ನಿಂದ ಇದು ಸಾಧ್ಯನೇ ಇಲ್ಲ ಈ ಕೆಲಸ ಅಂತ ಅವರ ಯಾವತ್ತೂ ಇಲ್ಲ, ಏನೇ ಹೇಳಿ ಎಲ್ಲ ಕೆಲಸ ಮಾಡಿಕೊಡೋರು ಎಲ್ಲರಿಗೂ, ರಾಜಕಾರಣಿಗಳಿಂದ ಹಿಡಿದು ಜನಸಾಮಾನ್ಯರಿಗೆ. ಆ ಥರದ ವ್ಯಕ್ತಿಯನ್ನು ನಾನು ನೋಡಲಿಲ್ಲ. ಆ ಅಧಿಕಾರಿ ಅಂದರೆ ಬಹುಶಃ ಇವರು ಈ ರೀತಿ ಇರಬೇಕು ಅನ್ನೋದು ಒಂದು ಮಾದರಿ, ಆ ಥರದ ಒಂದು ವ್ಯಕ್ತಿಯಾಗಿ ಬೆಳೆದರು. ನಿಜಕ್ಕೂ ಕೂಡ ಅವರು ಇನ್ನೂ ಹತ್ತಾರು ವರ್ಷ ಇರಬೇಕಾಗಿತ್ತು. ಅವರು ನಿವೃತ್ತರಾದರೂ ಕೂಡ ತುಂಬ ಎಲ್ಲರ ಜೊತೆ ಸ್ನೇಹ ಸಂಪರ್ಕ ಇತ್ತು. ನನಗೂ 2 ತಿಂಗಳಿಂದ ಅವರೇ ಫೋನ್ ಮಾಡಿ ಮಾತಾಡಿದ್ರು.
ಶಕ್ತಿ ಅಂದರೆ ಯಾವ ಥರ ಶಕ್ತಿ ಅಂದರೆ, ಒಂದು ಸಂಘಟನೆ ಅಲ್ಲ, ಹತ್ತಾರು ಸಂಘಟನೆಗಳಿರೋ ಶಕ್ತಿ ಒಬ್ಬ ವ್ಯಕ್ತಿಗಿತ್ತು ಅಂತಂದ್ರೆ ಅದು ನಾಗೇಶ್ ಅವ್ರಿಗಿತ್ತು. ಅವರಷ್ಟು ಸೇವಾ ಮನೋಭಾವನೆ ಮತ್ತು ಜನರ ಸಂಕಷ್ಟಗಳಿಗೆ ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಸ್ಪಂದಿಸೋ ಅಂತ ಒಂದು ಗುಣ ಎಲ್ಲರಿಗೂ ಬರಲ್ಲ. ಅವರ ಒಡನಾಡಿಯಾಗಿ ನನಗೆ ಸುಮಾರು 42 ವರ್ಷಗಳ ಅವರ ಸಂಪರ್ಕ ಇತ್ತು. ಒಡನಾಡಿಯಾಗಿ ಅವರ ಕೌಟುಂಬಿಕ ಮತ್ತು ಸಾಮಾಜಿಕ, ರಾಜಕೀಯ ಎಲ್ಲ ಶಕ್ತಿಗಳನ್ನು ಒಟ್ಟಿಗೆ ಸೇರಿಸಿ ಯಾರ್ಯಾರಿಗೆ ಏನೇನು ಕೆಲಸ ಆಗಬೇಕು, ಇವತ್ತೇನಾದರೂ ಕಾಫಿ ಬೆಳೆಗಾರರು ಇವತ್ತು ನಾವು ಸಂತೃಪ್ತಿಯಿಂದ ಜೀವನ ಮಾಡ್ತಿದ್ದೀವಿ ಅಂತ ಹೇಳಿದರೆ ನಾಗೇಶ್ ಅವರ ದೊಡ್ಡ ಕೊಡುಗೆ. ಯಾಕೆ ಅಂತ ಹೇಳಿದ್ರೆ ದೆಹಲಿ ಮಟ್ಟದಲ್ಲಿ ನಾವು ಯಾವ ಕೆಲಸ ಮಾಡೋದಕ್ಕೂ ನಮ್ಗೆ ಯಾರಿಗೂ ಆ ಶಕ್ತಿ ಇರಲಿಲ್ಲ. ಕೆಲವು ಮಂತ್ರಿಗಳಲ್ಲಾಗದಿದ್ದ ಕೆಲಸಗಳನ್ನು ನಾಗೇಶ್ ಮೂಲಕ ನಾವು ಮಾಡಿಸ್ತಾ ಇದ್ವಿ. ಮಂತ್ರಿಗಳಲ್ಲಿ ಆಗ್ತಿರ್ಲಿಲ್ಲ, ಕೇಂದ್ರ ಮಂತ್ರಿಗಳಲ್ಲಿ ಆಗದಿರೋ ಅಂತ ಕೆಲಸ ನಾಗೇಶ್ ಅವರು ಮಾಡ್ಕೊಡ್ತಿದ್ದಾರೆ ಅಂದ್ರೆ ಅವ್ರ ಶಕ್ತಿ ಎಷ್ಟು ಅಂತೇಳಿ ನಾವೆಲ್ಲ ಊಹೆ ಮಾಡ್ಬೋದು. ಅದಕ್ಕೆ ಹೇಳ್ತೀನಿ, ಪ್ರತಿಯೊಬ್ಬ ಕಾಫಿ ಬೆಳೆಗಾರನು ಅವ್ರ ಮನೆಯಲ್ಲಿ ಅವ್ರ ಫೋಟೋ ಇಟ್ಟು ಪೂಜೆ ಮಾಡೋ ಅಂತ ಒಂದು ದೊಡ್ಡ ಕೆಲಸ ಮಾಡಿದ್ರೆ ಮುಕ್ತ ಮಾರುಕಟ್ಟೆ ಆಗಲಿ ಮತ್ತು ಸಂಪೂರ್ಣ ನಮ್ಮ ಪ್ಯಾಕೇಜ್ಗಳು ಏನು ಬಂದಿದ್ದಾವೆ ಅದೆಲ್ಲದಕ್ಕೂ ಭಾರಿ ನಿಸ್ಪೃಹತೆಯಿಂದ ಎಲ್ಲಿ ಯಾರಿಗೆ ಏನು ಹೇಳಬೇಕು ಆ ಕೆಲಸಗಳನ್ನು ಅವ್ರಿಗೆ ಭಾರಿ ದೊಡ್ಡ ವ್ಯೂಹ ಇತ್ತು. ನೆಟ್ವರ್ಕ್ ಭಾಳ ಚೆನ್ನಾಗಿತ್ತು. ಒಬ್ಬ ಕರ್ನಾಟಕದ ವ್ಯಕ್ತಿ ಕನ್ನಡಿಗ ದೆಹಲಿನಲ್ಲಿ ಅಂತ ಒಂದು ದೊಡ್ಡ ಹೆಸರು ತಗೊಂಡಿರೋದು ಇನ್ನೊಬ್ಬ ಇಲ್ಲ, ಇನ್ನು ಮುಂದೆ.
ಕಾಫಿ ಬೆಳೆಗಾರರಿಗಿರ್ಬೋದು, ಸಾರ್ವಜನಿಕರಿಗಾಗಿರ್ಬೋದು, ಭಾರಿ ಒಂದು ಒಳ್ಳೆ ಕೆಲಸವನ್ನು ಮಾಡಿಕೊಡ್ತಾ ಇದ್ದಾರೆ. ಅವ್ರ ಅಧಿಕಾರಿ ಇದ್ದಾಗ ಅವರು ಮೊದಲು ರಾಜ್ಯ ಸರ್ಕಾರಕ್ಕೆ ಒಂದು ಸೇವೆಯನ್ನು ಮಾಡ್ತಿದ್ದಾಗ ರಾಜ್ಯ ಸರ್ಕಾರದಿಂದ ರೈತರಿಗಾಗ್ಲಿ ಕಾಫಿ ಬೆಳೆಗಾರರಾಗ್ಲಿ ಏನೇನು ಅನುಕೂಲ ಆಗಬೇಕು ಅಂತ ಹೇಳಿ ಅವ್ರು ನಮಗೆ ಸಹಕಾರಗಳನ್ನ ಕೊಟ್ಟು ಆ ನಿಟ್ಟಿನಲ್ಲಿ ಕೆಲಸವನ್ನು ಮಾಡಿಕೊಟ್ಟಿದ್ದಾರೆ. ಇದಾದ ನಂತರ ಅವರು ಕೇಂದ್ರ ಸರ್ಕಾರಕ್ಕೆ ರಾಜ್ಯ ಸರ್ಕಾರದಿಂದ ಒಂದು ರಾಯಭಾರಿಯಾಗಿ ಅಧಿಕಾರಿಯಾಗಿ ಕೆಲಸ ಮಾಡಕ್ ಹೋದಾಗ ನಮಗೆ ಕಾಫಿ ಬೆಳೆಗಾರರು ತುಂಬಾ ಸಂತೋಷ ಆಯ್ತು. ಯಾಕಂತ ಹೇಳಿದ್ರೆ ನಮ್ಮ ಕಾಫಿ ಬೆಳೆ ವಾಣಿಜ್ಯ ಮಂಡಳಿಯಿಂದ ವ್ಯವಹಾರ ಆಗ್ತಾ ಇದ್ದಿದ್ದು. ಅಲ್ಲಿ ನಮ್ಮ ಕುಂದುಕೊರತೆಗಳನ್ನ ಹೇಳ್ಕೊಡಕ್ಕೆ ನಾಗೇಶ್ ಅವರ ಮುಖಾಂತರ ನಾವು ಯಾವ ರೀತಿ ಮಾಡಬೇಕು ಏನು ಅಂತ ಹೇಳಿ ಅವರ ಸಲಹೆ ಸಹಕಾರ ತಗೊಂಡು ಅದರಿಂದ ಹೆಚ್ಚಿನ ಪ್ರಯೋಜನವನ್ನು ಕಾಫಿ ಬೆಳೆಗಾರ ಸಮುದಾಯಕ್ಕೆ ಆಗಿದೆ. ಉದಾಹರಣೆಗೆ ಹೇಳಬೇಕು ಅಂತ ಹೇಳಿದ್ರೆ ಒಂದು ಕಾಫಿ ದೊಡ್ಡ ಪ್ಯಾಕೇಜು ಸುಮಾರು ಒಂದು 300ರಿಂದ 400 ಕೋಟಿ ರೂಪಾಯಿಯಷ್ಟು ಪ್ಯಾಕೇಜ್ ಬರುವಂತ ಕೆಲಸ ಅವ್ರ ಮುಖಾಂತರ ಆಗಿದೆ. ಅದು ಎಲ್ಲ ಕಾಫಿ ಬೆಳೆಗಾರರಿಗೆ ಅನುಕೂಲ ಆಗಿದೆ. ಹಾಗೆ ಅವರು ನಾವು ಕರ್ನಾಟಕ ಬೆಳೆಗಾರ ಒಕ್ಕೂಟದಿಂದ ದೆಹಲಿಗೆ ಹೋದಾಗ ಏನೇನು ಆಗ್ಬೇಕು ಅಂತ ಹೇಳಿ ಅವರ ಆಫೀಸಲ್ಲೇ ಕೂತು ಚರ್ಚೆ ಮಾಡಿ ಮಾಡ್ಕೊಡುವಂತ ಕೆಲಸ ಆಗ್ತಿತ್ತು. ಆ ಒಂದು ಕೆಲಸವನ್ನು ಬೇರೆ ಯಾವ ಅಧಿಕಾರಿಗಳು ಮಾಡ್ತಾ ಇರಲಿಲ್ಲ. ಅವರೇ ಇವರು ನಮ್ಮವರೇ ನಮ್ಮ ಒಂದು ಸಮುದಾಯಕ್ಕೆ ಏನೆಲ್ಲ ಕೆಲಸ ಆಗ್ಬೇಕು, ಸಾರ್ವಜನಿಕರಿಗಾಗ್ಲಿ ರೈತರಿಗಾಗ್ಲಿ ಕಾಫಿ ಬೆಳೆಗಾರರಾಗ್ಲಿ ಆ ಕೆಲಸವನ್ನು ಮಾಡಿಕೊಟ್ಟಿದ್ದಾರೆ. ಇವತ್ತು ಅವರು ನಮ್ಮೊಂದಿಗೆ ಇಲ್ಲ. ಇಷ್ಟು ಬೇಗ ಅವರು ಹೋಗ್ಬಾರ್ದಿತ್ತು, ನಮ್ಗೆ ಭಾರಿ ದುಃಖ ಆಗ್ತಾ ಇದೆ.
ಶಿಖಾಮಣಿಃ ಯೋ ವೀರಶೈವ ಸಿದ್ಧಾಂತಂ ಸ್ಥಾಪಯಾಮಾಸ ಭೂತಲೆ. ಬಹುಶಃ ಏನು ಈ ದಿನ ಸಕಲೇಶ್ಪುರ ತಾಲೂಕು ಅಷ್ಟೇ ಅಲ್ಲ, ನಮ್ಮ ಹಾಸನ ಜಿಲ್ಲೆ ಮತ್ತು ಕರ್ನಾಟಕ ರಾಜ್ಯ ಶೋಕ ಸಾಗರದಲ್ಲಿ ಮುಳುಗಿದೆ. ಅದಕ್ಕೆ ಪ್ರಮುಖವಾದಂತ ಕಾರಣ ಏನಪ್ಪಾ ಅಂದ್ರೆ, ಹಳ್ಳಿಯಿಂದ ದಿಲ್ಲಿಯ ತನಕ ಒಬ್ಬ ಮಲೆನಾಡಿನ ಸಾಮಾನ್ಯ ಕುಟುಂಬದಲ್ಲಿ ಜನಿಸಿದಂತಹ ಒಬ್ಬ ವ್ಯಕ್ತಿ ಕರ್ನಾಟಕ ರಾಜ್ಯಕ್ಕೆ ಮತ್ತೆ ಭಾರತ ಸರ್ಕಾರಕ್ಕೆ ಸಂಪರ್ಕ ಸೇತುವೆಯಾಗಿ ಮಲೆನಾಡಿನ ಭಾಗವನ್ನ ಅಭಿವೃದ್ಧಿಪಡಿಸುವಲ್ಲಿ ಅತ್ಯಂತ ನಿರ್ಣಾಯಕ ಪಾತ್ರವನ್ನ ನಿರ್ವಹಿಸಿ ಅದೆಷ್ಟೋ ಸಚಿವರಿಗೆ ಸಲಹೆಗಾರರಾಗಿ ಕಾರ್ಯನಿರ್ವಹಿಸಿದಂತಹ ಬೈಕೆರೆ ನಾಗೇಶಣ್ಣನವರನ್ನ ನಾವು ನೀವು ಇವತ್ತು ಕಳ್ಕೊಂಡಿದ್ದೇವೆ. ಇದು ಅತ್ಯಂತ ದುಃಖ ತರುವ ವಿಚಾರ. ತೆಂಕಲಗೂಡು ಬೃಹನ್ಮಠಕ್ಕೂ ಮತ್ತು ಬೈಕೆರೆ ನಾಗೇಶಣ್ಣನವರಿಗೂ ಒಂದು ಅವಿನಾಭಾವ ಸಂಬಂಧ. ಪರಮಪೂಜ್ಯ ಚನ್ನಮಲ್ಲಿಕಾರ್ಜುನ ಶಿವಾಚಾರ್ಯ ಸ್ವಾಮಿಗಳವರಿದ್ದಂತಹ ಸಂದರ್ಭದಲ್ಲಿ ಅವ್ರ ಜೊತೆ ಒಡನಾಟವನ್ನ ಇಟ್ಟುಕೊಂಡಂತಹ ಸಂದರ್ಭದಿಂದ ಹಿಡಿದು ನಾವು ಪಟ್ಟಾಧಿಕಾರಾಗಿ 2-3 ವರ್ಷದಲ್ಲಿ ಕೂಡ ಅವ್ರ ಜೊತೆ ಸಂಪರ್ಕವನ್ನ ಮಾಡಿ ತಾಲೂಕಿನ ಅಭಿವೃದ್ಧಿ ಕುರಿತು ಒಂದಿಷ್ಟು ಆಶಾಭಾವನೆಯನ್ನ ಇಟ್ಟುಕೊಂಡು ಕೆಲಸ ಮಾಡಿದಂತಹ ವ್ಯಕ್ತಿ ಇಂದು ಅವರನ್ನ ಕಳ್ಕೊಂಡಿರ್ತಕ್ಕಂಥದ್ದು ಅತ್ಯಂತ ನೋವನ್ನ ತಂದಿರತಕ್ಕಂಥ ವಿಚಾರ. ಬಹುಶಃ ಭವಿಷ್ಯತ್ತಿನಲ್ಲಿ ಅಂತಹ ವ್ಯಕ್ತಿಯನ್ನ ಮಲೆನಾಡಿನ ಭಾಗದ ಜನ ಪಡಿತೀವೋ ಇಲ್ವೋ ಗೊತ್ತಿಲ್ಲ. ಅಂತ ಒಂದು ಮೇರು ವ್ಯಕ್ತಿತ್ವವನ್ನ ಸರಳ ಸಜ್ಜನಿಕೆಯ ಅಧಿಕಾರಿಯಾಗಿ, ಬಹುಶಃ ಅಧಿಕಾರಿ ಅಂದ ತಕ್ಷಣ ಯಾವುದೋ ಒಂದು ಡೆಸಿಗ್ನೇಷನ್ ಸಿಕ್ಕ ತಕ್ಷಣ ಮನುಷ್ಯನಲ್ಲಿ ಬದಲಾವಣೆಗಳನ್ನ ನಾವು ಕಾಣ್ತೇವೆ. ಆದ್ರೆ ಸಂಸತ್ ಭವನದವರೆಗೂ ಹೋದ್ರೂ ಕೂಡ ನಾಗೇಶಣ್ಣನವರ ಮಾತು, ಅವರ ವ್ಯಕ್ತಿತ್ವ ಅತ್ಯಂತ ಸರಳವಾಗಿತ್ತು. ಒಬ್ಬ ಆಗ್ಲೇ ಮಾತಾಡ್ತಾ ಹೇಳ್ತಾ ಇದ್ದ ಒಂದಿಷ್ಟು ಜನ, ಒಂದು ಚಿಕ್ಕ ಮಗು ಇದ್ರು ಕೂಡ ಅದಕ್ಕೆ ಹೋಗಿ ಬನ್ನಿ ಅಂತಕ್ಕಂತ ಗೌರವ ರೀತಿಯಲ್ಲಿ ಅವರು ಮಾತಾಡ್ತಿದ್ದಂತಹ ಸಂದರ್ಭ ನೆನಪಿಸ್ಕೊಳ್ಳೇಬೇಕು. ಅದು ಅವರ ವ್ಯಕ್ತಿತ್ವವನ್ನ ಸೂಚಿಸುತ್ತೆ. ವ್ಯಕ್ತಿ ಯಾವುದೇ ಸ್ಥಾನಕ್ಕೆ ಹೋದ್ರು ಕೂಡ ಆ ವ್ಯಕ್ತಿಯ ಘನತೆ ಅಲ್ಲ, ಆ ವ್ಯಕ್ತಿಯಲ್ಲಿರ್ತಕ್ಕಂಥ ವ್ಯಕ್ತಿತ್ವ ಆತನನ್ನ ಉನ್ನತ ಸ್ಥಾನಕ್ಕೆ ಏರಿಸುತ್ತೆ. ಅಂತ ಒಂದು ಸ್ಥಾನಕ್ಕೆ ಏರಿದ ಕೀರ್ತಿ ಬೈಕೆರೆ ನಾಗೇಶಣ್ಣನವ್ರಿಗೆ ಬರುತ್ತೆ. ಬಹುಶಃ ಇವತ್ತು ಭೌತಿಕವಾಗಿ ಅವರು ನಮ್ಮೊಂದಿಗಿಲ್ಲ, ಆದ್ರೆ ನಾವೆಲ್ಲ ಅವರನ್ನ ಯಾವ ರೀತಿ ಕಾಣಬೇಕು ಅಂತಂದ್ರೆ, ಏನು ಮಲೆನಾಡಿನ ಭಾಗದಲ್ಲಿ ಇಲ್ಲೇ ತನಕ ಅವರು ಏನು ಕೆಲಸಗಳನ್ನ ಮಾಡಿದ್ದಾರೆ, ಆ ಕೆಲಸಗಳಲ್ಲಿ ಪ್ರಕೃತಿಯಲ್ಲಿ ನಾವು ಬೈಕೆರೆ ನಾಗೇಶ ಅಣ್ಣನವರನ್ನ ಕಾಣಬೇಕಾಗಿದೆ. ಅಗಲಿದ ಅವರ ಆತ್ಮಕ್ಕೆ ಪರಮಾತ್ಮ ಚಿರಶಾಂತಿ.
ರವರು ಲಿಂಗೈಕ್ಯ ಆಗಿರ್ತಕ್ಕಂಥದ್ದು. ಆ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಇಲ್ಲಿ ಸೇರಿದ್ದೇವೆ. ಬೈಕೆರೆ ನಾಗೇಶ್ರವರು ಬಡ ಕುಟುಂಬದಿಂದ ಪ್ರಾರಂಭ ಮಾಡಿದಂಥ ಅವರ ಜೀವನ ದೆಹಲಿಯವರೆಗೆ ಅವರನ್ನ ಕರ್ಕೊಂಡೋಗಿ, ಅವರು ದೆಹಲಿಗೆ ಹೋದ್ರೂ ಕೂಡ ತಮ್ಮ ತವರೂರನ್ನ ಊರನ್ನ ಮರಿದಲೆ ಯಾವತ್ತೂ ಕೂಡ ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಕರಿಯಸಿ ಅಂತ ಏನು ಅವರ ಜನನ ಮಾಡಿದಂಥ ಊರಿದೆ ಅದನ್ನು ಮರಿದಲೆ ಇಡೀ ರಾಜ್ಯಕ್ಕೆ ಒಂದು ಮಾದರಿ ಗ್ರಾಮವಾಗಿ ಬೈಕೆರೆಯನ್ನು ಮಾಡಿರ್ತಕ್ಕಂಥದ್ದು. ಅದೇ ರೀತಿ ಅವರು ದೆಹಲಿಯಲ್ಲಿ ರಾಜ್ಯ ಪ್ರತಿನಿಧಿಯಾಗಿ ಕೆಲಸ ಮಾಡಿದ್ದಾರೆ. ಅದೇ ರೀತಿ ಎಲ್ಲ ಪಕ್ಷದ ಒಂದು ರಾಜಕೀಯ ಮುಖಂಡರೊಡನೆ ಸಹೃದಯ ಪ್ರೀತಿಯನ್ನು ಇಟ್ಟುಕೊಂಡು ಎಲ್ಲ ಪಕ್ಷದೊಡನೆ ಅಧಿಕಾರವನ್ನ ಹೊಂದಾಣಿಕೆ ಮಾಡ್ಕೊಂಡು ಹೋಗಿರ್ತಕ್ಕಂಥ ಒಬ್ಬ ಸರಳ ಜೀವಿ, ಸರಳ ವ್ಯಕ್ತಿತ್ವದ ಜೀವಿ. ಅದೇ ರೀತಿ ಏನು ಅವರ ಭೌತಿಕವಾಗಿ ನಾವು ಇವತ್ತು ಅವರನ್ನ ಕಳ್ಕೊಂಡ್ರು ಕೂಡ ಈ ಭಾಗದಲ್ಲಿ ಮಾಡಿರ್ತಕ್ಕಂಥ ಏನು ಕೆಲಸಗಳಿದೆ ಸಕಲೇಶಪುರ ತಾಲೂಕಿಗೆ ಯಾವತ್ತೂ ಕೂಡ ಶಾಶ್ವತವಾಗಿ ನಿಲ್ಲುವಂತ ಅನೇಕ ಕೆಲಸಗಳನ್ನ ಅವರು ಮಾಡಿರ್ತಕ್ಕಂಥದ್ದು. ಆ ಕೆಲಸಗಳ ಮುಖೇನ ಅವರನ್ನ ನೋಡಬೇಕಾಗಿದೆ. ಅದೇ ರೀತಿ ಮುಂದಿನ ದಿನಗಳಲ್ಲಿ ಈ ಭಾಗದ ಎಲ್ಲ ಅಧಿಕಾರಿ ವರ್ಗದವರಿಗಿರ್ಬೋದು, ಬೇರೆಯವರಿರ್ಬೋದು, ಮಾದರಿಯಾಗಿ ಬದುಕಿದಂತ ಒಂದು ಸರಳ ವ್ಯಕ್ತಿತ್ವದ ಜೀವಿ ನಾಗೇಶ್ವರವರಾಗಿರ್ತಕ್ಕಂಥದ್ದು. ಅವರು ಯಾವತ್ತೂ ಕೂಡ ಹಸನ್ಮುಖಿಗಳಾಗಿ ಅಂತ ಅವರಿಗೆ ಶತ್ರುಗಳೇ ಇಲ್ಲ, ಅಜಾತ ಶತ್ರು ಅಂತ ಹೇಳ್ತಕ್ಕಂಥ ಒಬ್ಬ ಅಧಿಕಾರಿ ಅವರಾಗಿದ್ರು. ಅವರು ಈ ಭಾಗದ ಕಣ್ಮಣಿಯಾಗಿ ಎಲ್ಲ ಧರ್ಮದ ಜಾತಿ ವೀರಶೈವ ಧರ್ಮದಲ್ಲಿ ಅವರು ಇದ್ರೂ ಕೂಡ ಎಲ್ಲ ಜಾತಿ ಧರ್ಮದ ಕೆಲಸಗಳನ್ನು ಕೂಡ ಅವರು ಮಾಡಿಕೊಟ್ಟಿರ್ತಕ್ಕಂಥದ್ದು. ಅಂತಹ ಈ ಭಾಗದ ಸ್ನೇಹ ಜೀವಿಯನ್ನ ನಾವು ಇವತ್ತು ಕಳ್ಕೊಂಡಿದ್ದೀವಿ. ಆ ಒಂದು ಸ್ನೇಹ ಜೀವಿಯ ಆತ್ಮಕ್ಕೆ ಶಾಂತಿ.